Gelayaa, good morning,
ಹಾಂ, ನಮಸ್ತೆ.
ನಮಸ್ಕಾರ. ಒಂದೇ ಒಂದು ನಿಮಿಷ ನಿಮ್ಮ ಜೊತೆ ಮಾತಾಡ್ಬೋದಾ?
ಮಾತಾಡಿ, ಬನ್ನಿ ಸರ್, ಒಳಗಡೆ ಬನ್ನಿ.
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ, ಇಲ್ಲೇ ಇರ್ತೀನಿ. ನಿಮ್ಮ ಗಾಡಿ ನೋಡಿದೆ ಗೆಳೆಯ. ಎಷ್ಟೊತ್ತಿಗೆ ಬಂದೆ ಇಲ್ಲಿಗೆ?
ನಾನು ನೈಟ್ ಬಂದಿದ್ದೇನೆ ಸರ್ ಇಲ್ಲಿಗೆ.
ನೈಟು?
ಹಾಂ, ನೈಟೇ ಇಲ್ಲಿದೆ. ಒಂದು
ಗೆಳೆಯ, ಇದು ನೈಟು ಮಾಡಿ ಮಾಡಿ ಅಭ್ಯಾಸ ಆಗ್ಬಿಟ್ಟಿದ್ಯಾ ಡ್ಯೂಟಿ?
ನೈಟೇ ಮಾಡ್ತೀವಿ ಸರ್. ಹೆವಿ ಟ್ರಾಫಿಕ್ ಇರುತ್ತಲ್ಲ ಡೇಯಲ್ಲಿ, ಆಗೋದಿಲ್ಲ. ಹಂಗಾಗಿಬಿಟ್ಟು ಡೇಯಲ್ಲಿ ಒಂದು ಸ್ವಲ್ಪ ಮಾಡೋದು.
ಡೇನಲ್ಲಿ ನಿಮಗೆ ವರ್ಕೌಟ್ ಆಗಲ್ವಾ?
ವರ್ಕೌಟ್ ಆಗಲ್ಲ ಸರ್, ಎಲ್ಲಾಗುತ್ತೆ, ಟ್ರಾಫಿಕ್ ಇರುತ್ತೆ.
ಹಾಂ,
ಆಮೇಲೆ ಎರಡು ಎರಡು ಪಾಯಿಂಟ್ AC ಹಾಕೋಬೇಕು ಕಸ್ಟಮರು.
ಓಕೆ.
ಡೇಯಲ್ಲಿ ಓಡಿಸೋದು ಬೆನ್ನು ನೋವಾಗುತ್ತೆ ಸ್ವಲ್ಪ. ಡೇಯಲ್ಲಿ ಮಲ್ಕೊಂಡ್ಬಿಟ್ಟು ನೈಟೇ ಓಡಿಸೋದು ಸರ್ ಜಾಸ್ತಿ ಸ್ವಲ್ಪ.
ಡೇನಲ್ಲಿ ಮಲ್ಕೊಳ್ತೀರಾ, ನೈಟಲ್ಲಿ ಗಾಡಿ ಓಡಿಸ್ತೀರಾ?
ಹಾಂ, ನೈಟಲ್ಲೇ ಓಡಿಸೋದು ಗಾಡಿ. ಹಾಂ, ಗಾಡಿ.
ಗಾಡಿ ಹಾಕೋದ್ಕಿಂತ ಮುಂಚೆ ನಾನು ಗಾಡಿ ಹಾಕ್ಕೊಂಡ್ರೆ ನಾನು ಚೆನ್ನಾಗಿ ದುಡಿಬೋದು, ಬದುಕ್ಬೋದು ಅಂತ. ಅದೇ ರೀತಿಯಾಗಿ ನೀವು ಈಗ ಜೀವನ ನಡೀತಾ ಇದೆ ನಿಮ್ಮ ಜೀವನ?
ಇಲ್ಲ ಸರ್, ಆ ಥರ ಇಲ್ಲ ಸರ್, ಮುಂಚೆ ಥರ ಇಲ್ಲ ಸರ್. ಮುಂಚೆ ಮೊದಲ ಥರ ಇಲ್ಲ ಸರ್.
ಮೊದಲ ಥರ ಇಲ್ಲ ಅಂತೀರಾ?
ಮುಂಚೆ ಆರಾಮಾಗಿದ್ದೆ ಸರ್ ಊರಲ್ಲಿ. ಗಾಡಿ ಹಾಕೊಂಡ್ಬಿಟ್ಟು ಇವಾಗೆಲ್ಲ ಅದೆಲ್ಲ ಬಾಧೆ ಕೇಳಬಾರ್ದು ಸರ್ ಇವಾಗ.
ಗೆಳೆಯ, ಯಾವೂರ್ನವ್ರು ತಾವು?
ನಂದು ಗುಲ್ಬರ್ಗ ಸರ್.
ಗುಲ್ಬರ್ಗ.
ಗುಲ್ಬರ್ಗ.
ಎಷ್ಟು ದಿನ ಆಯಿತು ಗಾಡಿ ಹಾಕ್ಕೊಂಡು?
ನಾನು ಗಾಡಿ ಹಾಕೊಂಡು ಸುಮಾರು ಒಂದು 5-6 ವರ್ಷ ಆಯ್ತು ಸರ್ ಇವಾಗ.
5.5 ವರ್ಷ.
ಆಯ್ತು.
ಲೋನೆಲ್ಲ ಮುಗ್ದಿದೆಯಾ ಗಾಡಿದು?
ಲೋನ್ ಇದೆ ಸರ್, ಮತ್ತೆ ರೀ ಲೋನ್ ಹಾಕ್ಸ್ಕೊಂಡಿದ್ದೀನಿ.
ಕಷ್ಟ ಇದೆ ಗೆಳೆಯ.
ತುಂಬ ಕಷ್ಟ,
ಒಂದು ಲೋನ್ ಮುಗಿದು ನೀವು ಅಲ್ಲಿವರೆಗೆ ನಿಮ್ಮ ಜೀವನ ಸೆಟ್ಲಾಗಿದ್ದರೆ ಓಕೆ. ಈಗ ಮತ್ತೆ ನೀವು ಲೋನ್ ಹಾಕ್ಸ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದೆ ಅಂದರೆ ನಿಜವಾಗಲೂ ಕಷ್ಟ ಇದೆ ಅದು.
ತುಂಬ ಕಷ್ಟ ಇದೆ ಸರ್. ಮನೇದು ಒಂದು ಸ್ವಲ್ಪ ಪ್ರಾಬ್ಲಮ್ ಇರುತ್ತಲ್ಲ ಸರ್, ಹಂಗಾಗಿಬಿಟ್ಟು ಮತ್ತೆ ಲೋನ್ ಹಾಕ್ಸ್ಕೊಂಡೆ, ರೀ ಲೋನ್ ಮತ್ತೆ.
ಹಾಂ ಗೆಳೆಯ, ನನಗೆ ಗೊತ್ತಾಯಿತು, ಅರ್ಥ ಆಗುತ್ತೆ. ಹಾಂ, ನಾನು ಇದೇ ರೀತಿ ರೀಲೋನ್ ಹಾಕ್ಸ್ಕೊಂಡೆ ಗಾಡಿ ಕಳ್ಕೊಂಡಿದ್ದು, ಅರ್ಥ ಆಯ್ತಾ?
ಅರ್ಥ ಆಯ್ತು.
ಫಸ್ಟ್ ಲೋನೆಲ್ಲ ಕ್ಲಿಯರ್ ಮಾಡಿ ಒತ್ತಡದಿಂದ ರೀಲೋನ್ ಹಾಕ್ಸ್ಕೊಂಡೆ.
ಹಾಂ,
ಯಾಕೆಂದರೆ ಮನೆ ಜವಾಬ್ದಾರಿಗಳು ಅವ್ರಿಗೆ ಅವ್ರವ್ರಿಗೆ ಗೊತ್ತು ಅಲ್ವಾ, ಅದು ಹೇಳು ತೀರ್ದು.
ಹೌದು ಹೌದು.
ನನ್ನಿಂದ ಏನಾದರೂ ಸಹಾಯ ಬೇಕಾ ನಿನಗೆ?
ಬೇಕು ಸರ್.
ಡೀಸೆಲ್ ಇದೆಯಾ ಗಾಡಿಯಲ್ಲಿ?
ಆಯ್ತು ಸರ್, ಇದೆ ಸರ್, ಇದೆ.
ಹಾಂ, ಎಷ್ಟಿದೆ
CNG ಇದೆ, ಪೆಟ್ರೋಲ್ ಇಲ್ಲ. CNG ಇದೆ ಸರ್, ಪೆಟ್ರೋಲ್ ಇಲ್ಲ ಗಾಡಿಯಲ್ಲಿ.
ಗಾಡಿಯಲ್ಲಿ? ಪೆಟ್ರೋಲ್ ಇಲ್ವಾ?
ಹೌದು ಸರ್.
ಲೋನು ರೀಲೋನ್ ಅಂತಲ್ಲ, ಬೇಜಾರು ಮಾಡ್ಕೋಬೇಡ.
ಇಲ್ಲ ಸರ್, ನನಗೆ ದುಡ್ಡೇನು ಬೇಡ ಸರ್.
ಓಕೆ, ಇಲ್ಲ ತಗೋ,
ನೀವು ಇಲ್ಲ ಇಲ್ಲ ಸರ್, ನನಗೆ ದುಡ್ಡೇನು ಬೇಕಾಗಿಲ್ಲ ಸರ್, ಬೇಡ.
ಕಣ್ಣೀರು ಹಾಕ್ಬೇಡ ಗೆಳೆಯ.
ಇಲ್ಲ ಇಲ್ಲ
ನಿನ್ನ ಕಣ್ಣು ಭಾವುಕ ಆಗ್ತಾಯಿದೆ. ಓಕೆ, ಬೇಜಾರು ಮಾಡ್ಕೋಬೇಡ.
ಇಲ್ಲ ಇಲ್ಲ ಸರ್, ಇಲ್ಲ.
ಖಂಡಿತವಾಗ್ಲೂ ನಿಮ್ಮ ಜೊತೆ ನಾವು ಇದ್ದೇ ಇರ್ತೀವಿ. ನನ್ನಿಂದ ಏನಾದರೂ ನಿನಗೆ ಸಹಾಯ ಮಾಡಬೇಕು ಅನ್ನಿಸ್ತು, ಓಕೆ, ಅದಕ್ಕೋಸ್ಕರ ಕೇಳ್ಕೊಟ್ಟೆ. ಆದರೆ ನಿನ್ನ ಮನಸ್ಸು ಅದಕ್ಕಿಂತ ದೊಡ್ಡ ಮನಸ್ಸು. ನನಗೆ ಬೇಡ, ಡ್ರೈವರ್ ಕಷ್ಟ ಗೊತ್ತಾಗುತ್ತೆ, ಅರ್ಥ ಮಾಡ್ಕೊಂಡಿದ್ದೀನಿ ಅಂದೆಲ್ಲ ನಿಜವಾಗ್ಲೂ ನನಗೆ ಹೆಮ್ಮೆ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ನಿನ್ನ ಏನೇನು ಸಮಸ್ಯೆಗಳಿದ್ದಾವೋ, ಕಷ್ಟ ನೋವುಗಳಿದ್ದಾವೋ, ಆ ಭಗವಂತ ಆಶೀರ್ವಾದ ನಿನಗೆ ಮಾಡಲಿ. ನಿನ್ನ ಹೆಸರೇನು ಅಂತ ಕೇಳೋದು ಹಾಂ, ಭೀಮಾ ಅಂತ.
ನನ್ನ ಹೆಸರು ಭೀಮಾ ಅಂತ ಹೇಳಿ. ಭೀಮಾ ಅಂತ ಹೇಳಿ. ಹಾಂ,
ಗೆಳೆಯ, ಒಳ್ಳೇದಾಗಲಿ ಗೆಳೆಯ. ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇವಾಗ ಕಷ್ಟಪಡು, ಕಷ್ಟನೇ ನಮ್ಮದು, ಬೇರೆ ಇನ್ನೇನು ಇಲ್ಲ. ಫಲ ಪ್ರತಿಫಲ ಎಲ್ಲ ಭಗವಂತನ ಅನುಗ್ರಹ ಅದು. ಖಂಡಿತವಾಗ್ಲೂ ಭಗವಂತನ ನಂಬು ಗೆಳೆಯ, ದೇವರಣೆ ನಿನ್ಗೆ ಒಳ್ಳೇದಾಗುತ್ತೆ. ಹಾಂ, ಒಳ್ಳೇದಾಗಲಿ. God bless you. ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬ ಹೃದಯ ಧನ್ಯವಾದಗಳು. Thank you ಗೆಳೆಯ.
Okay sir.
ಬಾಯ್.
ಬಾಯ್.